ಮೋದಿ ಸರ್ಕಾರ ಜನರಿಗೆ ಚೊಂಬು ಕೊಟ್ಟಿದೆ ಅಂತ ಇವತ್ತು ಕಾಂಗ್ರೆಸ್ ಆರೋಪ ಮಾಡಿದೆಯಲ್ಲ, ಆರೋಪವನ್ನ ಸಾರಿಗೆ ಸಚಿವ ramalinga reddy ಅವರು ಸಮರ್ಥಿಸಿಕೊಂಡಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಿಗೆ ರಾಜ್ಯದಲ್ಲಿ ಬರ ಘೋಷಣೆಯಾಗಿದೆ, ಆದ್ರೂ ಕೂಡ ಒಂದು ರೂಪಾಯಿ ಕೊಟ್ಟಿಲ್ಲ. ಮೋದಿ ವೋಟ್ ಕೇಳಕ್ ಮಾತ್ರ ರಾಜ್ಯಕ್ಕೆ ಬರ್ತಾರೆ. ಜಿ ಎಸ್ ಟಿ ಮತ್ತು ಟ್ಯಾಕ್ಸ್ ಹಣ ಹಂಚಿಕೆಯಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ. ಬಿಜೆಪಿ ಪ್ರಣಾಳಿಕೆ ಯಾರಿಗೂ ಸಿಗಲ್ಲ ಅಂತ ramalinga reddy ವ್ಯಂಗ್ಯವಾಡಿದ್ದಾರೆ.
ಒಂದು ಏನಾಗಿದೆ, ನಮ್ಮ ದೇಶದಲ್ಲಿ ಬಡವರು ಬಡವರಾಗ್ತಾ ಇದ್ದಾರೆ, ಸಾಹುಕಾರರು ಸಾಹುಕಾರರಾಗ್ತಾ ಇದ್ದಾರೆ. ಬೆಲೆ ಏರಿಕೆ ನಿಯಂತ್ರಣದಲ್ಲಿಲ್ಲ ನಮ್ಮ ದೇಶದಲ್ಲಿ. ಹತ್ತು ವರ್ಷಕ್ಕೆ ಮುಂಚೆ ನರೇಂದ್ರ ಮೋದಿಯವರು ಬೆಲೆಗಳ ಏರಿಕೆ ತಡೆ ಹಾಕಿ ಯು ಪಿ ಎ ಸರ್ಕಾರದ ಮೇಲೆ ದೂರ್ತಾ ಇದ್ದರು, ನಾವು ಕಡಿಮೆ ಮಾಡ್ತೀವಿ ಅಂದರು. ಯಾವುದನ್ನು ಒಂದು ಐಟಮ್ ಯಾವುದನ್ನು ಕಡಿಮೆ ಮಾಡಿದರೆ ತೋರಿಸ್ಬೋದು. ಖರ್ಚು ಸಹಜವಾಗಿ ಹತ್ತು ವರ್ಷದಲ್ಲಿ ಜಾಸ್ತಿ ಆಗಿರುತ್ತೆ, ಬೆಲೆ ಏರಿಕೆ ಆಗಿರುತ್ತೆ, ಆದಾಯನೂ ಜಾಸ್ತಿ ಆಗಬೇಕಲ್ಲ, ಯಾರಿಗೂ ಆದಾಯ ಜಾಸ್ತಿ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಮನೆಯಲ್ಲಿ ಒಬ್ಬ ಮಹಿಳೆಗೆ ಯಜಮಾನರು, ಮನೆ ಯಜಮಾನ್ತಿ ಅಂತೀವಲ್ಲ ಹಾಗೆ ಒಂದು ಲಕ್ಷ ರೂಪಾಯಿ, ಮತ್ತು ಇಪ್ಪತ್ತೈದು ಲಕ್ಷ ಇನ್ಶೂರೆನ್ಸ್, ಮತ್ತು ಯುವಕರಿಗೆ ಅನ್ಎಂಪ್ಲಾಯ್ಡ್ ಗ್ರಾಜ್ಯುಯೇಟ್ಸ್ ಇರ್ತಾರಲ್ಲ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಮತ್ತು ಇನ್ನು ಬೇರೆ ಬೇರೆ ಅಗ್ರಿಕಲ್ಚರಲ್ ಸೆಕ್ಟ್ರಲ್ಲಿ ಸ್ವಾಮಿನಾಥನ್ ಅವರ ಇದನ್ನು ವರದಿ ಜಾರಿಗೆ ತರೋದು, ಅನೇಕ ಜನಪರ ಕಾರ್ಯಕ್ರಮಗಳನ್ನು ಇಂಡಿಯಾ ಸರ್ಕಾರ ಕೊಟ್ಟಿದೆ. ಅದು ನಿಜವಾದ ಮ್ಯಾನಿಫೆಸ್ಟೋ, ಜನಕ್ಕೆ ಅನುಕೂಲ ಆಗುವಂಥದ್ದು. ಬಿ ಜೆ ಪಿನವ್ರ ಮ್ಯಾನಿಫೆಸ್ಟೋ ಕನ್ನಡಿ ಒಳಗಡೆ ಗಂಟಿರುತ್ತಲ್ಲ ಹಾಗೆ, ಕನ್ನಡಿ ಕನ್ನಡಿ ಒಳಗಡೆ ಇರೋ ಗಂಟು ಯಾರ ಕೈಗೆಲ್ಲ ಸಿಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.